Hello everyone, welcome to Sahana Kishore vlog. ಈ ಒಂದು ವಿಡಿಯೋದಲ್ಲಿ ನಿಮಗೆ ವೆಯ್ಟ್ ಲಾಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಇದನ್ನು ಮನೇಲೇ ನೀವು ಮಾಡ್ಕೊಬೋದು, ಯಾವ ರೀತಿ ಅನ್ನೋದನ್ನು ಫುಲ್ ಡೀಟೇಲಾಗಿ ತಿಳಿಸಿದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಈ ಒಂದು ವೆಯ್ಟ್ ಲಾಸ್ ರೆಮಿಡಿ ಅಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನ್ಯಾಚುರಲ್ ಆಗಿ ನೀವು ವೆಯ್ಟ್ ಲಾಸ್ನ ಮಾಡ್ಕೋಬೋದು. ನಾನಂತೂ ಈ ನಡುವೆ ಯೂಟ್ಯೂಬ್ಗೆ ವೀಡಿಯೋ ಹಾಕೋದೇ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಏನಕ್ಕಂದರೆ ಈ ರೀತಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಫ್ರೀ ಮಾಡ್ಕೊಂಡು ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಇವಾಗಂತೂ ಅರ್ಧ ಲೀಟ್ರ್ ಶಾಂಪೂನೇ ಎಲ್ಲರೂ ಕೂಡ ತೊಗೊತಿದ್ದಾರೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ನಮ್ಮಲ್ಲಿರೋಂಥ ಒಂದು ಶಾಂಪೂ. ನಮ್ಮ ಹತ್ರ 4 ಥರ ಶಾಂಪೂ ಇದೆ. ಯಾವ್ಯಾವುದು ಅಂತೇಳಿ ನಾನು ಇದೇ ವಿಡಿಯೋದಲ್ಲಿ ಕೊನೇಲಿ ತಿಳಿಸಿದ್ದೀನಿ. ನೀಟಾಗಿ ಡೀಟೇಲಾಗಿ ತಿಳಿಸಿದ್ದೀನಿ. ಬೇಕು ಅಂತ ಅನ್ನೋರು ನೋಡಿ. ಈ ರೀತಿ ಡೈಲಿ ವರ್ಕ್ ಇರುತ್ತೆ. ಇಷ್ಟು ಪಾರ್ಸಲ್ಸ್ನ ನಾನು ಪ್ಯಾಕ್ ಮಾಡ್ತಾಯಿರ್ತೀನಿ. ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರನೇ ಸಪೋರ್ಟ್ ಮಾಡಿ. ಇಷ್ಟು ಕೆಲಸ ಇರೋದ್ರಿಂದನೇ ಯೂಟ್ಯೂಬ್ಗೆ ನಾನು ಫ್ರೀ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಇವಾಗ ತುಂಬಾ ದಪ್ಪ ಇದ್ದೀವಿ ನಾವು, ಅದರಿಂದ ನಮಗೆ ವೆಯ್ಟ್ ಲಾಸ್ ಮಾಡಬೇಕು, ಆಮೇಲೆ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಆಗಬೇಕು ಅಂತ ಅನ್ನೋರಿಗೆ, ಹಾಗೆ ತುಂಬಾ ಮಂಡಿ ನೋವಿದೆ, BP, thyroid, PCOD ಈ ರೀತಿ ಒಂದು ಪ್ರಾಬ್ಲಮ್ಗಳಿದೆ ಅಂತ ಅನ್ನೋರು ಈ ಒಂದು ರೆಮಿಡಿನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಇದರಲ್ಲಿ ಯೂಸ್ ಮಾಡಬೇಕಾಗಿರೋಂಥ ಪದಾರ್ಥ ಓನ್ಲಿ 4 ಪದಾರ್ಥ ಅಷ್ಟೇ. ಅದರಿಂದ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಅದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಇವಾಗಂತೂ ತುಂಬಾ ದಪ್ಪ ಇದ್ದೀವಿ ಅಂತೇಳಿ ಪಾಪ ಎಲ್ಲ ಥರದ್ದು ಕೂಡ ಟ್ರೈ ಮಾಡ್ತಿರ್ತಾರೆ. ಆದರೂ ಕೂಡ ಅವ್ರಿಗೆ ಸಣ್ಣ ಆಗಿರಲ್ಲ. ಈ ಒಂದು ರೆಮಿಡಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗಂತೂ ಆಲ್ಮೋಸ್ಟ್ ಎಲ್ಲರಿಗೂ ನಾವು ದಪ್ಪ ಇದ್ದೀವಿ, ಸಣ್ಣ ಆಗಬೇಕು ಅಂತ ಅನ್ನೋದು ಇದ್ದೇ ಇರುತ್ತೆ. ಅದರಿಂದ ಕೆಲವೊಂದು ಟಿಪ್ಸ್ಗಳನ್ನ ನೀವು ಟ್ರೈ ಮಾಡಿರ್ತೀರ, ಬಟ್ ಯಾವುದು ಕೂಡ ನಿಮಗೆ ಸಕ್ಸಸ್ ಆಗಿರಲ್ಲ. ಬಟ್ ಈ ಒಂದು ಟಿಪ್ಸ್ನ ಪರ್ಸ್ನಲಿ ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಒಂದು ಟಿಪ್ಸ್ ಯಾವ ರೀತಿ ನಾವು ಟ್ರೈ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪಿನ ಪುಡಿ, ಇದು ಆನ್ಲೈನಲ್ಲಿ ಸಿಗುತ್ತೆ. ನಿಮಗೆ ಇದು ಬೇಕು ಅಂದರೆ ನಾನು ಲಿಂಕ್ ಅಂತ ಶೇರ್ ಮಾಡಿ, ನಾನು ಲಿಂಕು ಕೂಡ ಕಳಿಸ್ಕೊಡ್ತೀನಿ. ಹಾಗೆಯೇ ಇದಕ್ಕೆ ಜಿಂಜರ್ ಪೌಡ್ರು ಮತ್ತು ಹನಿ, ಹಾಗೆಯೇ ಅರ್ಶಿನ ಪುಡಿ, ಇಷ್ಟು ಪದಾರ್ಥ ಬೇಕಾಗುತ್ತೆ. ಮೊದಲು ಇದಕ್ಕೆ 4 ಟೇಬಲ್ ಸ್ಪೂನಷ್ಟು ನುಗ್ಗೆ ಸೊಪ್ಪು ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ನುಗ್ಗೆ ಸೊಪ್ಪು ಶುಗರ್ ಇರೋರಿಗೆ, BP ಇರೋರು ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಜಿಂಜರ್ ಪೌಡರ್ನ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಬೇಕು. ಈ ಕ್ವಾಂಟಿಟಿಲೇ ನೀವು ಕೂಡ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಅರ್ಶಿನ ಪುಡಿನ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಬೇಕಾಗತ್ತೆ. ಈ ರೀತಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಆದಂಥ ಪೌಡರ್ಗೆ ಹನಿನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಹನಿಲೇ ನೀರು ಹಾಕ್ಬಿಟ್ಟು ನಾವು ಯಾವ ರೀತಿ ಚಪಾತಿ ಹಿಟ್ಟನ್ನ ಕಲಿಸ್ಕೋತೀವೋ ಅದೇ ಥರನೇ ಹನಿ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಇದೆಲ್ಲವೂ ಕೂಡ ಇಲ್ಲಿ ಯೂಸ್ ಮಾಡಿರೋಂಥ 4 ಪದಾರ್ಥನೂ ಕೂಡ ವೆಯ್ಟ್ ಲಾಸ್ಗೆ ಯೂಸ್ ಆಗೋಂಥ ಪದಾರ್ಥಗಳು. ಇವಾಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನೋ ಅದೇ ಥರನೇ ನೀವು ಕೂಡ ಮಾಡಿಕೊಂಡು ಇದನ್ನು ಸ್ಟೋರೇಜ್ ಮಾಡಿ ಇಟ್ಕೊಬೋದು. ಸೇಮ್ ಇದು ಹನಿ ಹಾಕ್ಬಿಟ್ಟು ಕಲಿಸುವಾಗ ಚಪಾತಿ ಹಿಟ್ಟು ಯಾವ ರೀತಿ ಹದ ಬರುತ್ತೋ ಅದೇ ಥರನೇ ಬರುತ್ತೆ. ಇದನ್ನು ನೆಕ್ಸ್ಟು ನೀವು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕು. ನಾನು ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ, ಅಂದರೆ ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ನಾನು ಅದು ಸಣ್ಣ ಮಾಡ್ಕೋಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ.
ನಾನು ತುಂಬ ಬ್ಯುಸಿ ಇರ್ತೀನಿ, ಆದರೂ ಕೂಡ ಫ್ರೀ ಮಾಡ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಉಂಡೆಗಳಾಗಿ ಮಾಡ್ಕೋಬೇಕು. ಇದನ್ನು ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಅಲ್ಲದೆ ನುಗ್ಗೆ ಸೊಪ್ಪು ಪುಡಿ ಎಲ್ಲದಕ್ಕೂ ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಬಟ್ ಏನಂದರೆ ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ. ಬಟ್ ಡೈಲಿ ಒಂದು ಸ್ವಲ್ಪ ತಿನ್ನೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಿಮ್ಗೆ ಹೀಟ್ ಆಯಿತು ಅಂದರೆ ವೀಕ್ಲಿ ಒಂದು 2 ಡೇಸು ಮಜ್ಜಿಗೆ, ಹಾಗೆಯೇ ಎಳನೀರು, ನಿಂಬೆಹಣ್ಣು ಜ್ಯೂಸು ಈ ಥರ ಕುಡಿಬೋದು. ಈ ರೀತಿ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಆಗುತ್ತೆ ಅದು. ನೆಕ್ಸ್ಟು ಡ್ರೈ ಆಗುತ್ತೆ ಸ್ವಲ್ಪ. ಅದಾದಮೇಲೆ ಮೇಲ್ಗಡೆನೂ ಸ್ವಲ್ಪ ಜಿಂಜರ್ ಪೌಡ್ರನ್ನ ಉದುರಿಸ್ಬಿಟ್ಟು ಇದು ಮಾಡಿದ್ರೆ ಅವಾಗ ನಿಮ್ಮ ಕೈಗೂ ಕೂಡ ಅಂಟೋದಿಲ್ಲ. ಈ ಥರ ನೀವು ಸ್ಟೋರೇಜ್ ಮಾಡಿ ಕೂಡ ಇಟ್ಕೊಬೋದು. ಇದನ್ನು ಯಾವ ರೀತಿ ತೊಗೋಬೇಕು ಅಂತಲೂ ಕೂಡ ತೋರಿಸಿದ್ದೀನಿ ನೋಡಿ. ಇದನ್ನು ನೀವು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಗೇ ತೊಗೋಬೇಕು. ಏನಿಲ್ಲ, ಟ್ಯಾಬ್ಲೆಟ್ ಯಾವ ರೀತಿ ತೊಗೊತೀರೋ ಅದೇ ಥರನೇ ಸ್ವಲ್ಪ ಚಿಕ್ಕದಾಗಿ ಉಂಡೆನ ಮಾಡ್ಕೋಬೇಕು. ನೋಡಿ, ಇಷ್ಟೇ ದಪ್ಪ ಇರಬೇಕು. ಈ ರೀತಿ ಅದನ್ನು ಒಂದು ಉಂಡೆನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೊಂಡು ಟ್ಯಾಬ್ಲೆಟ್ ನುಂಗಲ್ವ ಅದೇ ಥರನೇ ನುಂಗಬೇಕು. ಇಷ್ಟೇ. ಇದನ್ನು ಡೈಲಿ ನೀವು ಮಾಡ್ಕೊಂಬಂದರೆ ನಿಮ್ಗೆ ಎಲ್ಲೆಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೋ ಅಲ್ಲೆಲ್ಲ ಕೂಡ ಕಂಟ್ರೋಲ್ ಆಗ್ತಾ ಬರುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೆಯೇ ನಿಮಗೆ ಶುಗರು, BP, thyroid, PCOD problem ಏನೇ ಇದ್ದರೂ ಕೂಡ ಕಂಟ್ರೋಲ್ ಬರುತ್ತೆ. ಈ ರೀತಿ ತೊಗೊಬೇಕು ಅಂಥೇಳಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಗೆ. ಇದು ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ನಮ್ಮ ಹತ್ರನೇ ವೆಯ್ಟ್ ಲಾಸ್ ಪೌಡರ್ ಸಿಗುತ್ತೆ, ಅದು ಕೂಡ ತೊಗೊಬೋದು. Thank you. Weight loss ಬಗ್ಗೆ ತಿಳಿಸಿದ್ದೀನಿ. ಈ ಒಂದು ರೆಮಿಡಿನ ಯಾರು ಕೂಡ ಮಿಸ್ ಮಾಡ್ದೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆಯೇ ಶುಗರ್ ಇರೋರು ಏನು ಮಾಡಬೇಕು ಅಂದರೆ ನೀರು ಕೂಡ ಮಿಕ್ಸ್ ಮಾಡಿ ನೀವು ಮಾಡ್ಕೋಬೋದು. ಬಟ್ ಏನಂದರೆ ಅದನ್ನು ಹೊರಗಡೆ ಇಡೋಕ್ಕಾಗಲ್ಲ, ಫ್ರಿಜ್ಜಲ್ಲಿ ಇಟ್ಕೊಬೇಕು. ಹಾಗೆಯೇ ಇವಾಗ ನಾನು ಶಾಂಪೂ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದು 4 ಥರ ಶಾಂಪು ನಮ್ಮ ಹತ್ರ ಸಿಗುತ್ತೆ. ಒಂದು ಶೀಗೆಕಾಯಿ ಶಾಂಪು, ಒಂದು ಅಲೋವೆರಾ ಶಾಂಪು, ಒಂದು ನೀಮ್ ಶಾಂಪು, ಒಂದು ಹೈಬಿಸ್ಕಸ್ ಶಾಂಪು ಅಂದರೆ ದಾಸವಾಳ ಶಾಂಪು. ಇದೇನೇನಕ್ಕೆ ಯೂಸ್ ಮಾಡಬೇಕು ಅಂತಂದರೆ, ಕೂದಲು ತುಂಬಾ ರಫ್ ಇದೆ, ಶೈನ್ ಇಲ್ಲ ಅಂತ ಅನ್ನೋರು ಈ ಒಂದು ಶಾಂಪೂನ ಯೂಸ್ ಮಾಡ್ಬೋದು. ಇದರಿಂದ ತುಂಬ ಚೆನ್ನಾಗಿ ಕೂದಲು ಸ್ಮೂತ್ನಿಂಗ್ ಆಗುತ್ತೆ. ಪಾರ್ಲರ್ಗೆ ಹೋಗಿ ಸ್ಮೂತ್ನಿಂಗು, ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸೋದು ಬದಲು ಈ ಒಂದು ಶಾಂಪೂನ ಯೂಸ್ ಮಾಡೋದ್ರಿಂದನೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಕೂಡ ಆಗುತ್ತೆ. ಹಾಗೆಯೇ ಇದು ನೀಮ್ ಶಾಂಪು. ಇದನ್ನು ಮೇನಾಗಿ ಇವಾಗ ಮಕ್ಕಳಲ್ಲೇ ಆಗಿರ್ಬೋದು ಅಥವಾ ದೊಡ್ಡವರಲ್ಲೇ ಆಗಿರ್ಬೋದು, ತಲೆ ತುಂಬ ಏನಿದೆ ಅಂತಂದರೂ ಈ ಒಂದು ಶಾಂಪೂನ ಯೂಸ್ ಮಾಡ್ಬೋದು. ಹಾಗೆಯೇ ತುಂಬ ಒಟ್ಟಿದೆ ಅಂತಂದರೆ, ಅಂದರೆ ಡ್ಯಾಂಡ್ರಫ್ ಜಾಸ್ತಿ ಇದೆ ಅಂತನ್ನೋರು ಈ ಒಂದು ಶಾಂಪೂನ ಯೂಸ್ ಮಾಡ್ಬೋದು. ಆಮೇಲೆ ತಲೆಯಲ್ಲೆಲ್ಲ ಗಾಯ ಆಗಿದೆ, ಕೆಲವೊಬ್ಬರಿಗೆ ಇನ್ಫೆಕ್ಷನ್ ಥರ ಆಗಿರುತ್ತೆ, ಬಟ್ ಅವ್ರು ಕೆರೆದು ಕೆರೆದು ಜಾಸ್ತಿ ಮಾಡ್ಕೊಂಡಿರ್ತಾರೆ, ಅಂಥವ್ರು ನೀಮ್ ಶಾಂಪೂನ ಯೂಸ್ ಮಾಡ್ಬೋದು. ಹಾಗೆಯೇ ಅಲೋವೆರಾ ಶಾಂಪು, ಇದನ್ನು ಮೇಯ್ನಾಗಿ ಡ್ಯಾಂಡ್ರಫ್ ಇರೋರು ಯೂಸ್ ಮಾಡಬೇಕಾಗತ್ತೆ. ಹಾಗೆ ಇದರಿಂದನೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ನೀವು ಯಾವುದೇ ಶಾಂಪು ತೊಗೊಳ್ಳಿ, ಹೇರ್ ಗ್ರೋತ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಒಂದು ಶಾಂಪು. ಹಾಗೆಯೇ ಇದಂತೂ ರೆಗ್ಯುಲರಾಗಿ ನಮಗೆ ಜಾಸ್ತಿ ಸೇಲ್ ಆಗೋಂಥ ಶಾಂಪು ಶೀಗೆಕಾಯಿ ಶಾಂಪು. ಇದರಿಂದ ನಿಮಗೆ ವೈಟ್ ಹೇರ್ಸ್ ಕಂಟ್ರೋಲ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ ಕೂಡ ಸ್ಮೂತ್ನಿಂಗ್ ಆಗಿ ಶೈನಿಂಗ್ ಆಗಿ ಚೆನ್ನಾಗಾಗುತ್ತೆ. ಈ ರೀತಿ ಒಂದು 4 ಥರ ಶಾಂಪು ನಮ್ಮ ಹತ್ರ ಸಿಗುತ್ತೆ. ಆಲ್ರೆಡಿ ತುಂಬ ಜನ ನಮಗೆ ಇನ್ಸ್ಟಾಗ್ರಾಮಲ್ಲಿ ಬುಕ್ಕಿಂಗ್ ಮಾಡಿ ತೊಗೊತಾ ಇದ್ದಾರೆ. ಯೂಟ್ಯೂಬಲ್ಲಿ ನಿಮಗೂ ಯಾರಿಗಾದರೂ ಬೇಕು ಅಂತಂದರೆ ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಹಾಗೆಯೇ ಸೋಪು ಕೂಡ ಅವೈಲೇಬಲ್ ಇದೆ. ಇವಾಗ ಸೋಪಲ್ಲೂ ಕೂಡ 3 ಥರ 4 ಥರ ಸೋಪ್ಗಳಿವೆ. ನಿಮ್ಗೆ ಯಾವ್ದು ಪ್ರಾಬ್ಲಮ್ ಇದೆ ಅದನ್ನು ತಿಳಿಸ್ಕೊಟ್ರೆ ನಾವೇ ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಕೊಡ್ತೀವಿ. ಹಾಗೆಯೇ ಕ್ರೀಮ್ಗಳು ಕೂಡ ಅವೈಲೇಬಲ್ ಇದೆ. ಆಲ್ರೆಡಿ ತುಂಬ ಜನ ತೊಗೊಂಡು ಯೂಸ್ ಮಾಡ್ತಿದ್ದೀರಾ ಯೂಟ್ಯೂಬಿಂದನೇ. ಬೇಕು ಅಂತಲೇ ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಈ ರೀತಿ ಒಂದು 4 ಥರ ಶಾಂಪು ನಮ್ಮ ಹತ್ರ ಸಿಗುತ್ತೆ. ಹಾಗೆ ವೆಯ್ಟ್ ಲಾಸ್ ಪೌಡರು ಬೇಕು ಅಂದರೂ ಕೂಡ ನಮ್ಮ ಹತ್ರ ಸಿಗುತ್ತೆ. ಅದು ಕೂಡ ಬೇಕು ಅಂದರೆ ಬುಕ್ಕಿಂಗ್ ಮಾಡಿ ತೊಗೋಬೋದು. ನಮ್ಮ ಕಸ್ಟಮರ್ಸ್ದು ರಿವ್ಯೂಸ್ನ ಕೆಲವೊಂದು ಶೇರ್ ಮಾಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಅವರು ಎಷ್ಟು ಚೆನ್ನಾಗಿ ರಿವ್ಯೂ ಕೊಡ್ತಾರೆ ಅಂತಂದರೆ, ನನಗೆ ಯಾವ್ಯಾವ ಸಿಗುತ್ತೋ ಅದನ್ನು ಶೇರ್ ಮಾಡಿದ್ದೀನಿ. ಕೆಲವೊಂದು ನನಗೆ ಅದನ್ನು ಇಟ್ಕೊಳ್ಳೋಕ್ಕೆ ಆಗಿರಲ್ಲ, ಮಿಸ್ ಆಗಿರುತ್ತೆ. ಏಕೆಂದರೆ ತುಂಬ ಮೆಸೇಜಸ್ ಬಂದಾಗ ಅವ್ರು ಯಾರ್ಯಾರು ಕೊಟ್ಟಿರ್ತಾರೋ ಅದು ಕೆಳಗಡೆ ಹೊಟ್ಟೋಗಿದ್ದಾಗ ಅದು ಯಾವುದು ಅನ್ನೋದೇ ಸಿಗೋದಿಲ್ಲ, ಆ ರೀತಿ ಆಗಿರುತ್ತೆ. ಸಿಕ್ಕಿರೋದ್ರಲ್ಲಿ ಒಂದಷ್ಟನ್ನು ಶೇರ್ ಮಾಡಿದ್ದೀನಿ. ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿದೆ. ಕಂಟಿನ್ಯೂಸ್ ಯೂಸ್ ಮಾಡಬೇಕು. ನೀವು ಕೂಡ ಯಾರಿಗಾದರೂ ಪಿಗ್ಮೆಂಟೇಷನ್ ಇದೆ, ಮುಖದಲ್ಲಿ ತುಂಬ ಕಲೆಗಳಿವೆ, ಹಾಗೆಯೇ ಮುಖ ಡಲ್ ಇದೆ ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.